ಲೇ, ಅಲ್ಲೇನು ನೋಡಾಕತ್ತಿ ಬಗ್ ಬಗ್ಗಿ?
ಅಲ್ಲಿ ಕಾಗಿ ಮರದ ಮೇಲೆ ಕುತ್ಕೊಂಡು ಎಷ್ಟು ಚಂದ ಕರೆಯಾಕತ್ತಿತ್ರಿ, ಅದಕ್ಕೆ ನೋಡಾಕತ್ತಿದ್ದೆ.
ಹಂಗಾದ್ರೆ ಇವತ್ತು ಯಾರೋ ಮನೆಗೆ ಬೀಗರು ಬರ್ತಾರೆ, ಕಾಗಿ ಕರೆದ್ರೆ ಬೀಗರು ಬರ್ತಾರ ಅಂತಾರೆ.
ಹೌದೇನ್ರಿ? ಹಂಗಾರೆ ಮನೆಗೆ ಯಾರು ಬೀಗರು ಬರಬಾರ್ದು, ಯಾರು ಬರಬಾರ್ದು ಅಂದ್ರೆ ಏನು ಮಾಡ್ಬೇಕ್ರಿ?
ಏ, ವೆರಿ ಸಿಂಪಲ್. ಮನ್ಯಾಗ ಇರ್ತಾರಲ್ಲ ಹೆಂಗಸ್ರು ನಿನ್ನಂಥವ್ರು, ಇಪ್ಪತ್ನಾಲ್ಕು ಗಂಟೆನೂ ವಟ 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 ಅನ್ಕಂತಿದ್ರೆ ಸಾಕು, ಯಾರೂ ಬರಲ್ಲ. ಹೌದಿಲ್ರಿ ಫ್ರೆಂಡ್ಸ್? ಅಲ್ಲೇ ಈ ಕಾಲಾಗ ಕಾಲ್ ಕೆ ಜಿ ಸಪ್ಪಳ ಕೇಳಕ್ಕೆ ಎಷ್ಟು ಹಿತವಾಗಿ ಇರ್ತೈತಲ್ಲ.
ಹ್ಞೂ.
ಆದ್ರೆ ಈಗಿನ ಹೆಣ್ಮಕ್ಳು ಕಾಲ್ಗೆಜ್ಜಿನ ಹಾಕೊಳಕ್ವಲ್ವು.
ನಿಮ್ಗೆ ಇನ್ನೊಂದು ಗೊತ್ತೇನು? ಆ ಕಾಲ್ಗೆಜ್ಜೆ ಸಪ್ಪಳ ಕೇಳಾಕ ಎಷ್ಟು ಹಿತವಾಗಿರ್ತದಲ್ಲ, ಹಂಗಾರೆ ನಂಗೊಂದು ಜೋಡಿ ತಂದು ಕೊಟ್ಬಿಡ್ರಿ ಇದೇ ನೆಪದಲ್ಲಿ. ಮತ್ತು ಅದ ಸಪ್ಪಳ ಮಧ್ಯರಾತ್ರಿ ಏನಾದರೂ ಘಲ್ ಘಲ್ ಅಂತ ಕೇಳಿದರೆ
ಹ್ಮ್
ಆಗೇನಾಕತ್ತೇಳಿ ಜೀವ ಝಲ್ ಅನಿಸುತ್ತೆ ರೀ. ನೀವೇನ ಅನ್ರಿ, ಈ ಮನುಷ್ಯನ ಮೆದುಳು ದಿನದ ಇಪ್ಪತ್ನಾಲ್ಕು ಗಂಟೆನೂ ಬಿಡುವಿಲ್ಲದೆ ಕೆಲಸ ಮಾಡ್ತದೆ ನೋಡ್ರಿ, ಹೌದಿಲ್ರಿ?
ಹೌದಾ, ಕರೆ. ಆದ್ರೆ ಅದು ಕೆಲವು ಸಂದರ್ಭದಾಗ ಕೆಲಸ ಮಾಡೋದು ನಿಲ್ಲಿಸ್ಬಿಡ್ತೈತಿ. ಅದು ಎರಡು ಸಂದರ್ಭದಾಗಂತೂ.
ಏನಂದ್ರಿ? ಎರಡು ಸಂದರ್ಭ? ಯಾವ ಎರಡು ಸಂದರ್ಭದಲ್ಲಿ ಕೆಲಸ ಮಾಡಲ್ಲ?
ಒಂದು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಮಯದಲ್ಲಿ, ಮತ್ತೊಂದು ಹೇಳುತ್ತೆ ಬೈಬಾರ್ದ, ಮದುವೆ ಆಗಬೇಕಾದ್ರೆ ಹುಡುಗಿಯನ್ನ ಆಯ್ಕೆ ಮಾಡಿಕೊಳ್ಳುವ ಸಮಯದಲ್ಲಿ.